ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೂಟ್ಯೂಬಲ್ಲಿ ತುಂಬಾ ಹೊಸ ಹೊಸ ಬೆಳವಣಿಗೆಗಳು ಬರ್ತಾ ಇದೆ. ಯೂಟ್ಯೂಬರು ತುಂಬ ತುಂಬ ಹೊಸ ಹೊಸ ಪಾಲಿಸಿಗಳನ್ನು ತಗೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಎಷ್ಟೋ ಜನ ಯೂಟ್ಯೂಬರ್ಸ್ಗೆ ಗೊತ್ತಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ, ಇವತ್ತು ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಅಂತಲೇ ಅಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಏನಾಗುತ್ತೆ, ಒಬ್ರಿಗೊಬ್ರು ಫ್ರೆಂಡ್ ಆಗ್ತಾರೆ. ಸೊ ಅಲ್ಲಿ ಶೇರ್ ಮಾಡ್ತಾರೆ, ಸೊ ಹೊಸ ಹೊಸ ಟಿಪ್ಸನ್ನು ಕೊಡ್ತಾರೆ. ಈ ಶೇರ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡಲ್ಲೇ ನನಗೊಂದು ಐನೂರು ಕಮೆಂಟ್ಸ್, ಐನೂರು ವ್ಯೂಸ್ ಬರ್ತಾಯಿದೆ, ನಿನಗೊಂದು ಐವತ್ತು ವ್ಯೂಸ್ ಬರ್ತಾಯಿದೆ ಅಂದರೆ ನಾನೇನೋ ಒಂದು ನಿಮಗೆ ಒಂದು ಸಜೆಷನ್ನ ಕೊಡ್ತೀನಿ, ಅದನ್ನು ಬ್ಲೈಂಡಾಗಿ ಹೋಗ್ಬಿಟ್ಟು ನೀವು ಅಪ್ಲೈ ಮಾಡ್ತೀರಾ. ಸೊ ಅಲ್ಲಿ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಈ ಥರದನ್ನು ತುಂಬ ಜನ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ವ್ಯೂಸ್ ಬಂದಿಲ್ಲ, ಚಾನಲ್ ಗ್ರೋ ಆಗಿಲ್ಲ ಅಂತೇಳಿದರೆ ಅದಕ್ಕೆ ಸುಮಾರಷ್ಟು ದಾರಿಗಳು ಇದ್ದಾವೆ. ಬಟ್ ಇನ್ನೊಬ್ಬರು ಕೊಟ್ಟಿರೋ ಸಜೆಷನನ್ನು ಯಾವುದನ್ನು ತೊಗೋಬೇಡಿ, ಹತ್ತು ಜನದ ಹತ್ರ ವಿಚಾರಿಸಬೇಡಿ, ಹತ್ತು ಜನದ ಸಜೆಷನ್ನ ತೊಗೋಬೇಡಿ ಅಂತ ಹೇಳಿಬಿಟ್ಟು ನನ್ನ ಹಳೆ ವೀಡಿಯೋಸ್ನ ನೋಡಿ ನಾನು ತುಂಬ ಸಲ ಹೇಳಿದ್ದೀನಿ. ಬಟ್ ಅದನ್ನು ಯಾರನ್ನು ಅರ್ಥ ಮಾಡ್ಕೊಂಡಿಲ್ಲ. ಇದರಿಂದ ನಿಮ್ಮ ಚಾನಲಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಚಾನಲ್ ಡಿಲೀಟ್ ಆಗುತ್ತೆ, ಚಾನಲ್ ಟರ್ಮಿನೇಟ್ ಆಗುತ್ತೆ, ಅಥವಾ ನಿಮ್ಮ ಚಾನಲ್ ಪರ್ಮನೆಂಟಾಗಿ ಡಿಸೇಬಲ್ನ ಮಾಡುವಂಥ ಚಾನ್ಸಸ್ ಇದೆ. ಸೊ ಇದು ಯೂಟ್ಯೂಬರ ಹೊಸ ಒಂದು ಗೈಡ್ಲೈನ್ಸ್ ಆಗಿದೆ, ಯೂಟ್ಯೂಬ್ ತಂದಿರತಕ್ಕಂಥ ಹೊಸ ಒಂದು ಗೈಡ್ಲೈನ್ಸ್ ಆಗಿದೆ. ಸೊ ಯೂಟ್ಯೂಬಲ್ಲಿ ಏನೆಲ್ಲ ಹೊಸ ಗೈಡ್ಲೈನ್ಸ್ ತೊಗೊಂಡು ಬಂದಿದ್ದಾರೆ, ಇದರಿಂದ ನಮ್ಮ ಚಾನಲಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಬೇಕಲ್ವಾ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನನ್ನದೊಂದು ರಿಕ್ವೆಸ್ಟು, ದಯವಿಟ್ಟು ಯಾರನ್ನು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ, ವಿಡಿಯೋನ ಪೂರ್ತಿ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇದು ನಿಮ್ಮ ಚಾನಲ್ ಗ್ರೋ ಆಗಲಿಕ್ಕೇ ಹೆಲ್ಪ್ ಆಗುತ್ತೆ ನಾನು ಹೇಳ್ತಕ್ಕಂಥ ಒಂದು ಇನ್ಫಾರ್ಮೇಷನ್ನು. ಸೊ ಯೂಟ್ಯೂಬ್ ಓಪನ್ ಮಾಡಿದರೆ ನಾವೊಂದು ವಿಡಿಯೋ ಮಾಡಿರ್ತೀವಿ, ಆ ವಿಡಿಯೋದ ಕೆಳಗಡೆ ನಮಗೆ ಕಮೆಂಟ್ಸ್ ಬಂದಿರುತ್ತೆ, ತುಂಬ ಕಮೆಂಟ್ಸ್ ಬಂದಿರುತ್ತೆ. ಏನಂತ ಹೇಳಿದರೆ ಆ ಕಮೆಂಟ್ಸಲ್ಲಿ ನನಗಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, thank you, ಇಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, thank you, ನಾನು ಸಪೋರ್ಟ್ ಮಾಡಿದ್ದೀನಿ, ನೀವು ಸಪೋರ್ಟ್ ಮಾಡಿ. ಸೊ ಈ ಥರದ್ದೆಲ್ಲ ಕಮೆಂಟ್ಸ್ ಬರ್ತಾ ಇರುತ್ತೆ. ಆ್ಯಕ್ಚುಲಾಗಿ ಯೂಟ್ಯೂಬ್ ಗೈಡ್ಲೈನ್ಸಲ್ಲಿ ಏನಿದೆ ಅಂತ ಹೇಳಿದರೆ, ಈ ಥರದ ರಿಪಿಟೇಟಿವ್ ಕಮೆಂಟ್ಸ್ ಆಗಿರ್ಬೋದು ಅಥವಾ ಸ್ಪ್ಯಾಮ್ ಕಮೆಂಟ್ಸ್ ಆಗಿರ್ಬೋದು ನಾವು ಹಾಕೋ ಆಗಿಲ್ಲ ಅಂತ ಹೇಳಿಬಿಟ್ಟು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸಲ್ಲೇ ಇದೆ. ನೀವು ಅಫಿಷಿಯಲ್ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸನ್ನು ಓಪನ್ ಮಾಡಿ ನಿಮಗೆ ಅದರಲ್ಲಿ ತೋರಿಸುತ್ತೆ. ಈ ಥರದ ಒಂದು ಮೆಸೇಜ್ಗಳನ್ನು ನೀವು ಹಾಕೋ ಆಗಿಲ್ಲ, ಹಾಕಿದರೆ ನಿಮ್ಮ ಚಾನಲ್ಲು ಡಿಲೀಟ್ ಆಗೋ ಒಂದು ಚಾನ್ಸಸ್ ಇದೆ, ಅಥವಾ ನಿಮ್ಮ ಚಾನಲನ್ನು ಟರ್ಮಿನೇಟ್ ಮಾಡ್ತಾರೆ. ಸೊ ಇದು ಬೇಕಾ ನಿಮಗೆ? ಯೂಟ್ಯೂಬು ಮಾಡಿರೋದೇ ಕಷ್ಟಪಟ್ಟು ಮಾಡಿರ್ತೀರ, ಅದರಲ್ಲೂ ವ್ಯೂಸ್ ಕಡಿಮೆ ಆಗಿರುತ್ತೆ. ಆ ವ್ಯೂಸ್ ಕಡಿಮೆ ಆಗಿದೆ ಅಂತೇಳ್ಬಿಟ್ಟು ಕಂಟೆಂಟನ್ನು ಹುಡುಕ್ತಾ ಇರ್ತೀರ, ಅದರಲ್ಲಿ ಏನೋ ಒಂದು ಸೆಟಪ್ಪನ್ನು ಮಾಡಿಕೊಂಡು ವೀಡಿಯೋಸ್ನ ಮಾಡ್ತಾ ಇರ್ತೀರ. ಅದನ್ನು ಬಿಟ್ಬಿಟ್ಟು ನೀವು ಚೆನ್ನಾಗಿ ವಿಡಿಯೋ ಮಾಡಿ, ವಿಡಿಯೋ ನೋಡಿ ಇಷ್ಟ ಆಗಿರೋರಿದ್ದರೆ ಖಂಡಿತ ಅವ್ರು ನಿಮ್ಗೆ ಏನು ಮಾಡ್ತಾರೆ, ಒಂದು ಖುಷಿಯಾಗಿ ಕಮೆಂಟನ್ನು ಮಾಡ್ತಾರೆ. ಸೊ ಕಮೆಂಟ್ ಮಾಡಿರೋರಿಗೆ ನೀವು ರೆಸ್ಪಾನ್ಸ್ ಮಾಡಿ. ಅದರ್ವೈಸ್ ನನಗೆ ಅಷ್ಟು ಜನ ಆಗಿದ್ದಾರೆ, ಇಷ್ಟು ಜನ ಆಗಿದ್ದಾರೆ, ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ, ಇದೆಲ್ಲ ಯೂಟ್ಯೂಬಲ್ಲಿ ಇವಾಗ ನಡೆಯೋದೇ ಇಲ್ಲ. ಏನಕ್ಕೆ ಅಂತೇಳಿದರೆ ದಿನ ದಿನ ಯೂಟ್ಯೂಬರ್ ಹೊಸ ಒಂದು ಪಾಲಿಸಿ ತರ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದರೆ, ಬೇಡಿಕೆ ಜಾಸ್ತಿ ಆದಂತೆ ಬೆಲೆನೂ ಜಾಸ್ತಿ ಆಗುತ್ತೆ ಅನ್ನೋದು ನಾವು ಓದಿರ್ತೀವಿ. ಸೊ ಅದೇ ರೀತಿ ಇವಾಗ ಏನಾಗಿದೆ ಅಂತ ಹೇಳಿದರೆ, ಎಲ್ಲರೂ ಒಂದು ಯೂಟ್ಯೂಬ್ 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 ಅಂತ ಹೇಳ್ಬಿಟ್ಟು ಅರ್ನಿಂಗ್ಸ್ ಆಗುತ್ತೆ, ಯೂಟ್ಯೂಬಿಂದ ಅರ್ನಿಂಗ್ಸ್ ಬರುತ್ತೆ, ನಾವು ಚಾನಲ್ ಮಾಡ್ಬೋದು, ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡಬೇಕಲ್ವಾ, ತೌಸಂಡ್ ಸಬ್ಸ್ಕ್ರೈಬರ್ಸ್ನ ನಾವು ಹೇಗೆ ಮಾಡಬೇಕು? ಸೊ ಹೌದು, ನಾನು ಇವ್ರ ವಿಡಿಯೋ ನೋಡಿಬಿಟ್ಟು ನಾನು ಇವ್ರಿಗೆ ಸಪೋರ್ಟ್ ಮಾಡಿ ಅಂದರೆ ಇವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಇಂಟೆನ್ಷನನ್ನು ಇಟ್ಕೊಂಡು ನೀವೇನು ಮಾಡ್ತೀರಾ, ಕಮೆಂಟ್ಸ್ಗಳನ್ನು ಹಾಕ್ತೀರಾ. ಸೊ ಆ ಒಂದು ಮಿಸ್ಟೇಕನ್ನು ಮಾಡಬೇಡಿ. ಯೂಟ್ಯೂಬಲ್ಲಿ ನಾವು ಸಬ್ಸ್ಕ್ರೈಬರ್ನ ಗೇನ್ ಮಾಡ್ಕೊಡ್ಲಿಕ್ಕೆ ತುಂಬಾ ಅವಕಾಶಗಳಿದ್ದಾವೆ, ಅದನ್ನು ನಾವು ಕಲಿತಾ ಹೋಗಬೇಕು. ಕಲಿತು ಮಾಡಿದಾಗ ಮಾತ್ರನೇ ಇಲ್ಲಿ ಸಕ್ಸಸ್ ಅನ್ನೋ ಸಿಗುತ್ತೆ. ಸೊ ನೀವು ನೀವು ಹೋಗಿ ಬೇರೆಯವ್ರ ಚಾನಲಿಗೆ ಹಾಕೋದು, ಅವ್ರು ಬಂದು ರಿಪಿಟೇಟಿವ್ ಕಮೆಂಟ್ಸ್ ಆಗಿರ್ಬೋದು, ಅಥವಾ ಕಮೆಂಟ್ ಬಾಕ್ಸಲ್ಲಿ ನಾವು ಯಾವುದೇ ರೀತಿ ಲಿಂಕ್ಗಳನ್ನು ಶೇರ್ ಮಾಡೋ ಹಾಗಿಲ್ಲ. ಇವನ್ ನಮ್ಮ ಚಾನಲ್ದಾಗಿರ್ಬೋದು, ಯಾವುದೋ ಒಂದು ಪ್ರಾಡಕ್ಟ್ ಲಿಂಕನ್ನ ಆಗಿರ್ಬೋದು, ನಾವು ಕ ಇದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡೋದಾಗಲಿ ಶೇರ್ ಮಾಡೋದಾಗಲಿ ಮಾಡೋ ಹಾಗೆ ಇಲ್ಲ. ಸೊ ಆ ಥರ ಯಾರಾದರೂ ಲಿಂಕ್ನ ಹಾಕ್ತಾ ಇದ್ದಾರೆ ಅಥವಾ ಕಮೆಂಟ್ಸನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ನಿಮ್ಮ ಚಾನಲಿಗೂ ಪ್ರಾಬ್ಲಮ್ ಆಗುತ್ತೆ, ಹಾಕಿರೋ ಚಾನಲಿಗೂ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯೂಟ್ಯೂಬು ಮಾಡಿದ್ದೀರಾ ಅಂತ ಹೇಳಿದರೆ ಯೂಟ್ಯೂಬ್ ಸೆಟಪ್ ಮಾಡೋದು ಅಷ್ಟು ಈಸಿ ವಿಚಾರ ಅಲ್ಲ. ತೌಸಂಡ್ ಸಬ್ಸ್ಕ್ರೈಬರ್ಸ್ನ ನಾವು ಆರಾಮ್ಸೆ ಮಾಡ್ಕೋಬೋದು. ತೌಸಂಡ್ ಸಬ್ಸ್ಕ್ರೈಬರ್ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ನೀವು ಯಾರಿಗೂ ಇಲ್ಲಿ ನನಗೆ ನನ್ನ ನಾನು ನಿಮಗೆ ಸಪೋರ್ಟ್ ಮಾಡಿದ್ದೀನಿ, ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ, ನೀವು ಹಾಗೆ ಈ ಥರದ್ದೆಲ್ಲ ಹೇಳೋ ಅವಶ್ಯಕತೆ ಏನಿರೋದಿಲ್ಲ. ನೀವೇನು ತಲೆ ಕೆಡಿಸ್ಕೋಬೇಕು, ನೀವು ವೀಡಿಯೋ ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟನ್ನು ಕೊಡಬೇಕು, ನಿಮ್ಮ ವಾಚ್ ಅವರ್ ಬಗ್ಗೆ ಮಾತ್ರ ನೀವು ಗಮನನ ಕೊಡಬೇಕಾಗತ್ತೆ. ಅದರ್ವೈಸ್ ಈ ಥರದ್ದನ್ನೆಲ್ಲ ತಲೆ ಕೆಡಿಸ್ಕೊಂಡು ನೀವುಗಳು ಕಮೆಂಟನ್ನು ಹಾಕಿ ನಿಮ್ಮ ಚಾನಲ್ ಏನೋ ಒಂದು ಲೆವೆಲಲ್ಲಿರುತ್ತೆ. ಸೊ ಇದರಿಂದ ಸುಮ್ಮನೆ ಪ್ರಾಬ್ಲಮ್ ಮಾಡಿಕೊಂಡ್ರೆ ಅದನ್ನು ಮತ್ತೆ ವಾಪಸ್ ತೊಗೊಂಬರ್ಲಿಕ್ಕೆ ಆಗೋದಿಲ್ಲ, ಯಾರನ್ನೂ ಸಪೋರ್ಟ್ ಮಾಡೋದಿಲ್ಲ. ಯಾರಿಗೋ ಫೋನ್ ಮಾಡ್ತೀರಾ, ಹತ್ತು ಜನ ಸಜೆಷನ್ ಕೇಳ್ತೀರಾ, ಹತ್ತು ಜನ ಒಂದೊಂದು ಸಜೆಷನ್ನ ಕೊಡ್ತೀರಾ, ಅದನ್ನು ಬಂದು ನಿಮ್ಮ ಚಾನಲ್ ಮೇಲೆ ಇಂಪ್ಲಿಮೆಂಟ್ ಮಾಡ್ತೀರಾ. ಎಗೇನ್ ಅಟ್ಲೀಸ್ಟ್ ಒಂದು ನೂರು ವ್ಯೂಸ್ ಆದರೂ ಬರ್ತಿರುತ್ತೆ, ಅದು ಎಗೇನ್ ನಿಮಗೆ ಎಲ್ಲಿಗೆ ಬರುತ್ತೆ, ಹತ್ತು ಇಪ್ಪತ್ತು ವ್ಯೂಸಿಗೆ ಬರುತ್ತೆ. ಸೊ ಈ ಥರದ ಮಿಸ್ಟೇಕ್ಗಳನ್ನು ಮಾಡ್ಕೋಬೇಡಿ. ನಿಮಗೆ ಏನು ಗೊತ್ತಿದೆ ಅಷ್ಟನ್ನು ನೀವು ಅಷ್ಟನ್ನೇ ಕಲ್ತ್ಬಿಟ್ಟು ಅದರಲ್ಲೇ ನೀವು ಒಂದು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಹೋಗಿ. ನೂರು ಜನದ ಸಜೆಷನ್ನ ಕೇಳಿ, ನೂರು ಜನದ ಸಜೆಷನ್ನ ನಿಮ್ಮ ಚಾನಲ್ ಮೇಲೆ ಹಾಕಿ, ಏನೋ ಕಮೆಂಟ್ ಹಾಕಿ, ಆ ಥರ ಈ ಥರ ಅಂತೆಲ್ಲ ಇದು ಮಾಡಿಬಿಟ್ಟು ನಿಮ್ಮ ಚಾನಲ್ಗಳಿಗೆ ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಾನು ಲೈವ್ ಮಾಡ್ತಾಯಿದ್ದೆ, ಆ್ಯಕ್ಚುಲಾಗಿ ನಾನು ತುಂಬ ಜನ ಲೈವಿಗೂ ಹೋಗ್ತಾ ಇದ್ದೆ. ಸೊ ಅಲ್ಲೆಲ್ಲ ಬರೀ ಇದೇ ರೀತಿಯಾಗಿ ಬರ್ತಾ ಇರೋದ್ರಿಂದ ನನಗೆ ಅದು ಏನಕ್ಕೋ ಬೇಜಾರಾಗ್ಬಿಡ್ತು. ನಾನು ಲೈವ್ ಮಾಡೋದನ್ನು ನಿಲ್ಲಿಸ್ಬಿಟ್ಟೆ. ನಾನು ಬೇರೆಯವ್ರ ಲೈವ್ಗೂ ಹೋಗ್ತಾ ಇಲ್ಲ, ನಾನು ಲೈವ್ನ ಮಾಡ್ತಾ ಇಲ್ಲ. ನಾವು ಯೂಟ್ಯೂಬಿಂದನೇ ಆರಾಮ್ಸೆ ನಾವು ಕ್ಲಿಯರ್ನ ಮಾಡ್ಕೋಬೋದು. ಇದೇನು ಕಷ್ಟಪಡೋಂಥ ವಿಚಾರ ಏನಲ್ಲ. ನಮ್ಮ ಯೂಟ್ಯೂಬರ್ ಒಂದು ವರ್ಷ ಟೈಮ್ ಕೊಟ್ಟಿರ್ತಾರೆ, ಆ ಒಂದು ವರ್ಷದಲ್ಲಿ ನಾವು ನಾಲ್ಕು ಸಾವಿರ ವಾಚ್ ಅವರು, ಒಂದು ಸಾವಿರ ಸಬ್ಸ್ಕ್ರೈಬರ್ನ ಆರಾಮಾಗಿ ನಾವು ಗೇನ್ ಮಾಡ್ಕೋಬೋದು. ಬಟ್ ಅದಕ್ಕೆ ಆದಂಥ ಒಂದಷ್ಟು ಎಫರ್ಟ್ಸನ್ನು ನಾವು ಹಾಕಬೇಕು, ಒಂದಷ್ಟು ಕಂಟೆಂಟ್ಗಳನ್ನು ಕೊಟ್ಟರೆ ಖಂಡಿತ ನಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ಯೂಟ್ಯೂಬ್ ಬಗ್ಗೆ ನಾನು ಹೇಳಿರ್ತಕ್ಕಂಥ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.